ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ನಮ್ಮ ಹಿಂದೂ ಸಮಾಜದ ಪರಿಸ್ಥಿತಿ ಏನಂತಂದ್ರೆ, ನಮ್ಮನ್ನ ನಾವೇ ಬಚಾವ್ ಮಾಡ್ಕೊಳ್ಬೇಕು ಅನ್ನೋದನ್ನ ಜಾಗೃತಿ ಮೂಡಿಸುವಂತ ಪರಿಸ್ಥಿತಿ ಬಂದಿದೆ. ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಲವ್ ಜಿಹಾದ್. ಇದು ಒಂದು ಪಿತೂರಿ ಸಿದ್ಧಾಂತ ಅಂತಾರೆ. ಇದು ಪಿತೂರಿ, ಧರ್ಮ ಪಿತೂರಿ ಇದು. ಇದಕ್ಕೆ ಅದಕ್ಕೋಸ್ಕರನೇ ಇದನ್ನ ಪಿತೂರಿ ಸಿದ್ಧಾಂತ ಅಂತ ಹೇಳ್ತಾರೆ. ಲವ್ ಜಿಹಾದ್ ಯಾಕೆ ಮಾಡ್ತಾರೆ, ಯಾರು ಯಾರನ್ನ ಮಾಡ್ತಾರೆ, ಇಲ್ಲಿ ಯಾವ ಧರ್ಮ ಟಾರ್ಗೆಟ್ ಇರುತ್ತೆ? ಸ್ವತಂತ್ರ ಪೂರ್ವದಲ್ಲಿ ಕೂಡ ಲವ್ ಜಿಹಾದ್ ಇತ್ತು. ಆದರೆ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಈ ಲವ್ ಜಿಹಾದ್ ಜಾಸ್ತಿ ಆಯ್ತು. ದೇಶ ವಿಭಜನೆಗೊಳ್ತು. ಆ ವಿಭಜನೆ ಆದ ಮೇಲೆ ಅಲ್ಲಿ ಏನಾಯ್ತು ಅಂತ ಕೇಳಿದ್ರೆ, ನಮ್ಮ ಧರ್ಮವನ್ನ ಜಗತ್ತದಾದ್ಯಂತ ಬೆಳೆಸಬೇಕು ಅಂದ್ರೆ ಈ ಜಗತ್ತು ಇಸ್ಲಾಮೀಕರಣ ಆಗ್ಬೇಕು, ಮುಸ್ಲಿಂಕರಣ ಆಗ್ಬೇಕು. ಆ ಉದ್ದೇಶ ಇದನ್ನ ಇಟ್ಟುಕೊಂಡು ಹಿಂದೂ ಮಹಿಳೆಯರನ್ನ, ಹಿಂದೂ ಯುವತಿಯರನ್ನ ಟಾರ್ಗೆಟ್ ಮಾಡಿ, ಹಿಂದೂ ಧರ್ಮದ ಯುವತಿಯರನ್ನ ಟಾರ್ಗೆಟ್ ಮಾಡಿ ಮದುವೆ ಆಗಿ ಅವ್ರನ್ನ ಮತಾಂತರಗೊಳಿಸೋದಕ್ಕೆ ನಾವೇನ್ ಹೇಳ್ತೀವಿ ಅಂತ ಕೇಳಿದ್ರೆ ಪಿತೂರಿ ಸಿದ್ಧಾಂತ ಅಥವಾ ಲವ್ ಜಿಹಾದ್. ಇದನ್ನ ಯಾರು ಮಾಡ್ತಾರೆ ಅಂತ ಗೊತ್ತಾಯ್ತಲ್ಲ. ಸೊ ಇದು ಇದನ್ನ ತಡೆಗಟ್ಟೋದು ಹೆಂಗೆ ಅಂದ್ರೆ ಜಾಗೃತಿ ಮೂಡಿಸ್ಬೇಕಾಗಿದೆ. ನಮ್ಮ ಯುವತಿಯರಿಗೆ ಸ್ವಲ್ಪ ಅ- ಅರಿವು ಮೂಡಿಸ್ಬೇಕಾಗಿದೆ. ಧರ್ಮ ಅಂದ್ರೆ ಏನು, ಹಿಂದುತ್ವ ಅಂದ್ರೆ ಏನು, ಅದನ್ನ ನಾವು ಕಾಪಾಡಬೇಕು. ಯಾಕಂದ್ರೆ ಧರ್ಮ ನಾವು ರಕ್ಷಣೆ ಮಾಡಿದ್ರೆ ಆ ಧರ್ಮ ನಮ್ಮನ್ನ ರಕ್ಷಣೆ ಮಾಡುತ್ತೆ. ಧರ್ಮೋ ಧರ್ಮತಿ ರಕ್ಷತಃ ಅಂತ. ಸೊ ಹಾಗಾಗಿ ಇದಕ್ಕೆ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಇವತ್ತು ಗದಗದಲ್ಲಿ ಮಾಡಿದ್ದಾರೆ. ಇದು ಬಹಳಷ್ಟು ನಡೀತಾ ಇದೆ. ಲವ್ ಜಿಹಾದ್ ಬಗ್ಗೆ ಹೆಚ್ಚು ಹೇಳುವುದಿಲ್ಲ ನಾನು. ಇದನ್ನ ಯಾವ ಟಾ- ಇದಕ್ಕೆ ಟಾರ್ಗೆಟ್ ಒಂದೇ, ಆರ್ಥಿಕ ಸ್ಥಿತಿಯನ್ನ ಲಾಭದಾಯಕ ಮಾಡ್ಕೊಳ್ಳೋದು, ಆರ್ಥಿಕ ಲಾಭ ಗಳಿಕೆಗೆ ಲವ್ ಜಿಹಾದ್ ಮಾಡ್ಕೊಳ್ಳೋದು, ಜೊತೆಗೆ ಇಸ್ಲಾಮೀಕರಣ ಮಾಡೋದು, ಹಿಂದೂಗಳನ್ನ ಮತಾಂತರ ಮಾಡೋದು. ಇದಕ್ಕೊಂದು ದಾರಿ ಬೆಸ್ಟ್ ಅಂದ್ರೆ ಲವ್ ಜಿಹಾದ್. ಈ ಲವ್ ಜಿಹಾದ್ಗೆ ಬಹಳಷ್ಟು ಯುವತಿಯರು, ಹಿಂದೂ ಯುವತಿಯರು ಬಲಿಯಾಗಿ ಇವತ್ತು ಪಶ್ಚಾತ್ತಾಪದವನ್ನ ಅನುಭವಿಸ್ತಾ ಇದ್ದಾರೆ. ಸೊ ಈ ಪಶ್ಚಾತ್ತಾಪಕ್ಕೆ ಕಡಿವಾಣ ಹಾಕಬೇಕು, ಲವ್ ಜಿಹಾದನ್ನ ಬೇರು ಸಮೇತ ಆ, ಕಿತ್ತೆಸಿಬೇಕು, ಇದಕ್ಕಾಗಿ ಜಾಗೃತಿಯನ್ನು ಮೂಡಿಸಬೇಕು ಅಂತೇಳಿ ಹಿಂದೂ ಧರ್ಮದ ಅನೇಕ ಜಾಗೃತಿಗಳು ನಡೀತಾ ಇದ್ದಾವೆ. ಅದಕ್ಕೆ ಪುಸ್ತಕಗಳು ಕೂಡ ಬರೆದಿದ್ದಾರೆ. ಸೊ ಇವತ್ತು ಗದಗದಲ್ಲಿ ಕ್ರಾಂತಿ ಸೇನಾ ಶ್ರೀ ಜಗದಂಬಾ ಸೇವಾ ಸಮಿತಿ, ರಾಜ ರಾಜೇಶ್ವರಿ ಮಹಿಳಾ ಮಂಡಳ ಉಪನಯನ ಸಮಿತಿ, ಶ್ರೀ ಬಾಲಮಾರುತಿ ಪಾಲಕಿ ಸೇವಾ ಸಮಿತಿ ಇವರ ಸಹಯೋಗದಲ್ಲಿ ಮೂರನೇ ವರ್ಷದ ಉಪನಯನ, ಅಂದ್ರೆ ಮುಂಜುವಿ ಮಾಡ್ತಾರಲ್ಲ, ಉಪನಯನ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದ ನಿಮಿತ್ತ ಏನ್ ಮಾಡ್ತಾರೆ ಇವರು ಅಂದ್ರೆ ಮುತ್ತೈದರಿಗೆ ಉಡಿ ತುಂಬೋ ಕಾರ್ಯಕ್ರಮ ಮಾಡ್ತಾರೆ. ಜೊತೆಗೆ ಯುವತಿಯರಿಗೂ ಉಡಿ ತುಂಬುತ್ತಾರೆ.
ಅದೊಂದು ಮುತ್ತೈದೆ, ಹಣೆ ಕುಂಕುಮ, ಬಳಿ ಇವೆಲ್ಲ ನಮಗ್ ಬೇಕು. ಇವತ್ತು ಬೇರೆ ಬೇರೆ ಯಾವ್ಯಾವ ಏನು ಬೇರೆ ಅನ್ಯ ಧರ್ಮೀಯರ ಶಾಲೆಗಳಲ್ಲಿ ನಮ್ಮ ಮಕ್ಕಳ ಹಾಕ್ತಿರಲ್ಲ ಇಂಗ್ಲಿಷ್ ಮೀಡಿಯಂ ಸ್ಕೂಲಲ್ಲಿ, ಅವರು ಧರ್ಮದ ರೀತಿಯಲ್ಲಿ ಅವ್ರು ಬದುಕ್ ಬಿಡ್ತಾರೆ. ಹಣೆ ಕುಂಕುಮ ಎಷ್ಟು ಜನ ಇಟ್ಕೊಳ್ತಾರೆ ಇವತ್ತು ಯುವತಿಯರು, ಬಳಿ ಎಷ್ಟು ಜನ ಹಾಕ್ತಾರೆ, ಮುತ್ತೈದೆ ಅಂದ್ರೆ ಏನು? ಇವೆಲ್ಲ ಬಹಳ ಅದನ್ನ ನೀವು ಎಲ್ಲರೂ ಶಾಲೆಗೆ ಹಾಕ್ರಿ. ಶಿಕ್ಷಣದ ವ್ಯವಸ್ಥೆ ಇರಲಿ, ಸಾಮಾಜಿಕ ವ್ಯವಸ್ಥೆ, ಧಾರ್ಮಿಕ ವ್ಯವಸ್ಥೆ, ಕೌಟುಂಬಿಕ ವ್ಯವಸ್ಥೆ ಬಗ್ಗೆ ತಂದೆ ತಾಯಿ ಮೊದಲು ಜಾಗೃತರಾಗಬೇಕು. ನಮ್ಮ ಮಕ್ಕಳು ಆಧುನೀಕರಣಗೊಳ್ಬೇಕು, ಮಾಡರ್ನೈಸ್ಡ್ ಆಗ್ಬೇಕು, ಇಂಗ್ಲಿಷ್ ಮೀಡಿಯಂ ಇರಬೇಕು ಅಂತ ಹೇಳಿ ಸಂಪ್ರದಾಯ, ಸಂಸ್ಕೃತಿ, ಬದ್ಧತೆಯನ್ನ ಮರಿತಾ ಇದ್ದೀರಿ. ಸಾಮಾಜಿಕ ಹೊಣೆಗಾರಿಕೆಯನ್ನ ನೀವು ಏನು ತಿಳ್ಕೊಳ್ತಾ ಇಲ್ಲ. ಕೌಟುಂಬಿಕ ಹೊಣೆಗಾರಿಕೆ ಬೇಕು. ಮಕ್ಕಳು ಏನ್ ಮಾಡ್ತಾರೆ, ಏನಾಗತ್ತೆ, ಏನ್ ಆಗ್ಬಹುದು, ಇವತ್ತು ಎಷ್ಟು ಹೆದರ್ತಾ ಇದೆ. ಇವತ್ತಂತೂ ನಮ್ಮ ಕರ್ನಾಟಕದಲ್ಲಿ ಬಹಳಷ್ಟು ಹೆದರುವಂತ ಪ್ರಸಂಗ ಬಂದ್ಬಿಟ್ಟಿದೆ, ಭಯ. ಸೊ ಅದನ್ನು ಹೋಗ್ಲಾಡಿಸ್ಬೇಕು, ಅದಕ್ಕೆ ಒಂದು ಏನಾದ್ರು ಕಡಿವಾಣ ಹಾಕ್ಬೇಕು ಅನ್ನೋದಕ್ಕೆ ಏನ್ ಮಾಡಿದ್ರು ಇವತ್ತು ಈ ಮುತ್ತೈದೆಯರಿಗೆ ಮತ್ತು ಯುವತಿಯರಿಗೆ ಉಡಿ ತುಂಬ ಕಾರ್ಯಕ್ರಮದಲ್ಲಿ ಹಿಂದೂ ಸಮಾಜದ ಯುವತಿಯರಿಗೆ ಮತ್ತೆ ಅವ್ರಿಗೆ ಕೊಡ್ಬೇಕಲ್ಲ ಪುಸ್ತಕ ಕೊಟ್ರು. ಆ ಪುಸ್ತಕದ ಹೆಸರು ಲವ್ ಜಿಹಾದ್. ಇದಕ್ಕೆ ಇನ್ನೊಂದು ಏನ್ ಹೇಳ್ತಾರೆ ಗೊತ್ತಾ? ರೋಮಿಯಾ ಜಿಹಾದ್ ಅಂತಾರೆ ಇದಕ್ಕೆ, ರೋಮಿಯಾ ಜಿಹಾದ್, ಲವ್ ಜಿಹಾದ್. ಕನ್ನಡದಲ್ಲಿ ಇದನ್ನ ಪಿತೂರಿ ಸಿದ್ಧಾಂತ ಅಂತಾರೆ. ಯಾಕೆ ಮಾಡ್ತಾರೆ ಇದನ್ನ, ಯಾರು ಮಾಡ್ತಾರೆ, ಹೆಂಗ್ ಮಾಡ್ತಾರೆ, ಯಾವಾಗ ಮಾಡ್ತಾರೆ, ಎಲ್ಲಿ ಮಾಡ್ತಾರೆ, ಏ ಯಾರನ್ನ ಟಾರ್ಗೆಟ್ ಮಾಡ್ತಾರೆ, ಎಂತ ಯುವತಿಯರನ್ನ ಕ್ಯಾಪ್ಚರ್ ಮಾಡ್ತಾರೆ, ಇದಕ್ಕೆ ಏನ್ ಗುಂಪಿದೇನೋ, ಇದಕ್ಕೆ ಯಾರು ಕುಮ್ಮಕ್ ಕೊಡ್ತಾ ಇದ್ದಾರೆ, ಇದರ ಹಿಂದಿನ ಕತೆ ಏನು, ಹಿಂದಿನ ವ್ಯವಸ್ಥೆ ಏನು, ಹಿಂದಿನ ಉದ್ದೇಶ ಏನು, ಇವರ ಗುರಿ ಏನು, ಇವೆಲ್ಲ ತಿಳ್ಕೊಳ್ಬೇಕಂದ್ರೆ ಆ ಪುಸ್ತಕವನ್ನು ಓದಬೇಕು, ಲವ್ ಜಿಹಾದ್. ಆ ಪುಸ್ತಕ ಇವತ್ತು ವಿತರಣೆ ಮಾಡಿದ್ರು ಬಾಬು ಬಾಕಳೆ ಅವರ ನೇತೃತ್ವದಲ್ಲಿ. ಆ ಅವ್ರು ಏನೇನು ಮಾತಾಡಿದ್ರು, ಏನೇನು ಆ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಭಾಗವಹಿಸಿದ್ರು, ಪುಸ್ತಕ ವಿತರಣೆ ಹೇಗಾಯ್ತು, ಅವ್ರು ಏನ್ ಘೋಷಣೆ ಮಾಡಿದ್ರು, ಅದನ್ನೆಲ್ಲ ನಿಮ್ಗೆ ಕಾಣಿಸ್ತೀನಿ ನೋಡಿ.
ಉಪನಯನ ಹಾಗೂ ಮದುವೆ ಕಾರ್ಯಕ್ರಮದ ನಿಮಿತ್ತವಾಗಿ ಇವತ್ತಿನ ದಿನ ನಮ್ಮ ಓಣಿಯ ಯುವತಿಯರಿಗೆ ಹಾಗೂ ತಾಯಂದಿರಿಗೆ ಉಡಿ ತುಂಬುವ ಕಾರ್ಯಕ್ರಮ. ಈ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಇವತ್ತು ನಾವೇನು ಲವ್ ಜಿಹಾದ್ಗೆ ಬಲಿಯಾಗದಂತೆ ನಮ್ಮ ಹಿಂದೂ ಸಮಾಜದ ಯುವತಿಯರನ್ನ ಜಾಗೃತ ಮಾಡುವಂತ ಒಂದು ಉದ್ದೇಶದಿಂದ ಇವತ್ತು ಈ ಲವ್ ಜಿಹಾದ್ ಬುಕ್ ಅನ್ನ ವಿತರಣೆ ಮಾಡ್ತಾ ಇದ್ದೇವೆ. ಕಾರಣ ಏನಪ್ಪಾ ಅಂದ್ರೆ, ಈ ಬುಕ್ಕಿನಲ್ಲಿ ಯಾವ ರೀತಿ ನಮ್ಮ ಹಿಂದೂ ಸಮಾಜದ ಯುವತಿಯರನ್ನ ಲವ್ ಜಿಹಾದ್ಗೆ ಬಲಿಪಶು ಮಾಡಿಕೊಂಡು ಅವರನ್ನು ಯಾವ ರೀತಿ ಉಪಯೋಗ ಮಾಡಿಕೊಂಡು ಅವರನ್ನ ಇವತ್ತು ಷಡ್ಯಂತ್ರದಿಂದ ಇವತ್ತು ಲವ್ ಜಿಹಾದ್ಗೆ ಬಲಿಪಡಿಸುವಂತ ಸಾಕಷ್ಟು ಈ ದೇಶದಲ್ಲಿ ಕುತಂತ್ರಗಳು, ಷಡ್ಯಂತ್ರಗಳು ನಡೀತಾನೆ ಇದೆ. ಅದಕ್ಕೆ ಅದಕ್ಕೋಸ್ಕರ ಇವತ್ತು ನಾವು ಯಾವುದೇ ಕಾರಣಕ್ಕೂ ನಮ್ಮ ಹಿಂದೂ ಸಮಾಜದ ಸಹೋದರಿಯರು, ಯುವತಿಯರು ಲವ್ ಜಿಹಾದ್ಗೆ ಬಲಿ ಆಗಬಾರ್ದು ಅನ್ನುವಂತ ಉದ್ದೇಶದಿಂದ ಇವತ್ತು ಉಡಿ ತುಂಬುವ ಕಾರ್ಯಕ್ರಮದ ಜೊತೆಗೆ ಇವತ್ತು ಲವ್ ಜಿಹಾದ್ ಬುಕ್ ಅನ್ನು ವಿತರಣೆ ಮಾಡ್ತಾ ಇದ್ದೇವೆ. ದಯವಿಟ್ಟು ಯುವತಿಯರು, ಪ್ರತಿಯೊಬ್ಬ ಯುವತಿಯರು ಈ ಬುಕ್ ಅನ್ನ ಓದಿ ತಾವು ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ, ತಾಯಂದಿರು ಎಲ್ಲರೂ ಇವತ್ತನ್ನ ಸಮಾಜವನ್ನ, ಹಿಂದೂ ಸಮಾಜದ ಯುವತಿಯರನ್ನ ಜಾಗೃತ ಮಾಡುವಂತ ಕೆಲಸ ಮಾಡ್ಬೇಕಂತ ಈ ಮುಖಾಂತರ ವಿನಂತಿ ಮಾಡ್ತಾ ಇದ್ದೇನೆ. ಜೈ ಶ್ರೀರಾಮ್. ಲವ್ ಜಿಹಾದ್ ಹಟಾओ, ಲವ್ ಜಿಹಾದ್ ಹಟಾओ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
बोलो भारत माता की जय। बोलो भारत माता की जय। वंदे मातरम, वंदे मातरम।
ಲವ್ ಜಿಹಾದ್ ಹಟಾओ,
हिंदुस्तान बचाओ। लव जिहाद हटाओ, हिंदुस्तान बचाओ। लव जिहाद हटाओ, हिंदुस्तान।
ಗದಗ ನಗರದ ಕಾಂತೋಟ ಗಂಗಾಪುರಪೇಟೆ ಓಣಿಯಲ್ಲಿ ಶ್ರೀ ಬನ್ನಿಮಾಂಕಾಳಿ ದೇವಸ್ಥಾನದಲ್ಲಿ ಆ, ಇವತ್ತೇನು ಮೂರನೇ ವರ್ಷದ ಮುಂಜವಿ ಕಾರ್ಯಕ್ರಮದ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಮುತ್ತೈದೆಯರಿಗೆ ಹಾಗೂ ಯುವತಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಮಾಡಲಾಯಿತು. ಇದ್ರ ಜೊತೆಗೆ ವಿಶೇಷವಾಗಿ ಹಿಂದೂ ಸಮಾಜದ ಯುವತಿಯರನ್ನ ಜಾಗೃತಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಎಲ್ಲ ಯುವತಿಯರಿಗೂ ಮತ್ತು ಅವರ ಪೋಷಕರಿಗೆ ಲವ್ ಜಿಹಾದ್ ಬುಕ್ ವಿತರಣೆ ಮಾಡಲಾಯಿತು. ಈ ಒಂದು ಲವ್ ಜಿಹಾದ್ ಬುಕ್ಕಿನಲ್ಲಿ ಸಾಕಷ್ಟು ರೀತಿ ವಿಷಯವನ್ನು ಹಿಂದೂ ಸಮಾಜದ ಯುವತಿಯರು ತಿಳ್ಕೊಳ್ಳೋದಿದೆ. ಅದಕ್ಕೋಸ್ಕರ ಈ ಒಂದು ಬುಕ್ಕನ್ನು ಓದಿ ಇವರು ಜಾಗೃತ ಆಗಬೇಕು ಮತ್ತು ಹಿಂದೂ ಸಮಾಜದ ಈ ಲವ್ ಜಿಹಾದ್ ಆಗ್ತಾ ಇರುವಂಥದ್ದನ್ನ ಪ್ರಕರಣಗಳನ್ನು ಇವತ್ತು ತಡಿಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ನಾವು ಈ ಒಂದು ಕಾರ್ಯಕ್ರಮದೊಳಗೆ ಈ ಲವ್ ಜಿಹಾದ್ ಬುಕ್ ವಿತರಣೆ ಮಾಡ್ತಾ ಇದ್ದೇವೆ. ಮತ್ತು ಹಾಗೂ ಆ ಬುಕ್ಕನ್ನು ಓದಿ ಮತ್ತು ಎಲ್ಲ ಅವರ ಸ್ನೇಹಿತರಿಗೆ ಶಾಲಾ ಕಾಲೇಜಿನಲ್ಲಿ ನಮ್ಮ ಹಿಂದೂ ಸಮಾಜದ ಯುವತಿಯರನ್ನ ಜಾಗೃತ ಮಾಡುವಂಥ ಕೆಲಸ ಆಗಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಇವತ್ತು ಲವ್ ಜಿಹಾದ್ ಬುಕ್ಕನ್ನು ವಿತರಣೆ ಮಾಡಿದ್ದೇವೆ. ನಮಸ್ಕಾರ. ಬಾಬು ಬಾಕ್ನೆ, ಕ್ರಾಂತಿ ಸೇನಾ ಗದಗ ಜಿಲ್ಲಾಧ್ಯಕ್ಷ.
ವೀಕ್ಷಕರೇ, ನೋಡಿದ್ರಲ್ಲ, ಅವ್ರು ಹೇಳಿದ್ರು ಲವ್ ಜಿಹಾದ್ ಹಟಾವೋ ಹಿಂದೂಸ್ತಾನ್ ಬಚಾವೋ. ಅಷ್ಟು ದೊಡ್ಡದು ಸ್ಲೋಗನ್ ಬೇಡ, ಹಿಂದೂ ಯುವತಿಯರನ್ನ ಬಚಾವೋ. ಅವರು ಮೊದಲು ತಿಳ್ಕೊಳ್ಬೇಕು, ಹಿಂದೂ ಯುವತಿಯರು ಯಾಕೆ ಇವರು ಲವ್ ಜಿಹಾದ್ಗೆ ಹೋಗ್ತಾ ಇದ್ದಾರೆ? ಇದು ದೊಡ್ಡ ಪ್ರಶ್ನೆ ಆಗಿದೆ ಇವತ್ತು. ಇವತ್ತು ಅದ್ರಾಗ ಮಹಿಳಾ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಮಹಿಳೆಯರ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ, ಪುರುಷರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಕನ್ಯೆ ಸಿಗ್ತಾ ಇಲ್ಲ. ಇವರು ಲವ್ ಜಿಹಾದಕ್ಕೆ ಏನಾದ್ರು ಸೇರ್ಕೊಂಡ್ಬಿಟ್ರೆ ನೋಡ್ರಿ, ಇಸ್ರೇಲ್ದೊಳಗೆ ಒಂದು ದೊಡ್ಡ ಕಾನೂನು ಇದೆ, ಬಹಳ ಕಠಿಣ ಕಟ್ಟುನಿಟ್ಟಿನ ಕಾನೂನು ಇದೆ. ಆ ಕಾನೂನು ಇಂಡಿಯಾದಲ್ಲಿ ಬರಬೇಕು. ಬಹುತೇಕ ಇದ್ರ ಹತ್ರ ಹತ್ರ ಆ ಕಾನೂನು ಹತ್ರ ಹತ್ರ ಉತ್ತರ ಪ್ರದೇಶದಲ್ಲಿ ತಂದಿದ್ದಾರೆ. ಉತ್ತರ ಪ್ರದೇಶ ರಾಜ್ಯದಲ್ಲಿ ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿಗಳು, ಅಂತ ರಾಜಕಾರಣಿಗಳು, ಅಂತ ಮುಖ್ಯಮಂತ್ರಿಗಳು, ಅಂತ ಆಡಳಿತ ಜನಪ್ರತಿನಿಧಿಗಳು ಬೇಕಿಲ್ಲಿ. ನಮ್ಮ ಕರ್ನಾಟಕದ ವ್ಯವಸ್ಥೆ ನೋಡಿದ್ರೆ ಗೊತ್ತಾಗತ್ತಲ್ಲ ಏನು ಎಂತ ಅನಾಹುತ ಇದೆ ಅಂತ. ಸೊ ಇದನ್ನ ಅವತ್ತು ಅಲ್ಲಿ ಹೇಳಿದ್ರು, ನೀವು ಲವ್ ಜಿಹಾದ್ಗೆ ಏನಾದರೂ ಹೋದ್ರೆ ಬಹಳಷ್ಟು ಅದಕ್ಕೆ ಆ ಆ ಅದು ಏನಂದ್ರೆ ದೊಡ್ಡ ಬಲಿಯದು. ಅಲ್ಲಿ ಏನಾದ್ರು ನೀವು ಸಿಕ್ಕೊಂಡ್ಬಿಟ್ರೆ ಆ ನೀರೊಳಗೆ ನುಸುಳಿ ಅಂತಿರಲ್ಲ, ಅದು ತಿರುಗುಣಿ ಮುಗೀತಂತ ಅರ್ಥ. ಸೊ ಇದಕ್ಕೆ ಜಾಗೃತಿ ಮಾಡಿದ್ರು. ಆ ಪುಸ್ತಕವನ್ನ ನೀವು ಓದ್ರಿ, ಇತರರಿಗೂ ತಿಳಿಸ್ರಿ. ಆ ಲವ್ ಜಿಹಾದ್ ಹಿಂದಿನ ವ್ಯವಸ್ಥೆ ಏನಿದೆ, ಅದರ ಕತೆ ಏನಿದೆ, ಅದಕ್ಕೆ ಯಾಕೆ ಮಾಡ್ತಾರೆ, ಯಾರು ಮಾಡ್ತಾರೆ, ಹೆಂಗ್ ಮಾಡ್ತಾರೆ, ಯಾವಾಗ ಮಾಡ್ತಾರೆ, ಎಷ್ಟು ರೀತಿ ಅವ್ರನ್ನ ಮೋಡಿ ಮಾಡ್ತಾರೆ, ಅದರೊಳಗಿದೆ ಆ ಪುಸ್ತಕದಲ್ಲಿ. ಅದಕ್ಕೋಸ್ಕರ ಹಿಂದೂ ಭಗಿನಿಯರ ಮೇಲಿನ ಧರ್ಮ ಸಂಕಟ ತಡೆಗಟ್ಟಿ ಅಂತಾನೆ ಇದಕ್ಕೆ ಹೆಸರು. ಹಿಂದೂ ಭಗಿನಿಯರು, ಭಗಿನಿಯರು ಅಂದ್ರೆ ಮ ಯುವತಿಯರು, ಮಹಿಳೆಯರು, ಅವರ ಮೇಲಿನ ಧರ್ಮ ಸಂಕಟ. ಇದು ಒಂದು ಧರ್ಮದ ಯುವತಿಯರ ಮೇಲೆ ಇನ್ನೊಂದು ಧರ್ಮ ಆ ಸಂಕಟ ತಡೀರಿ, ಅದಕ್ಕೆ ಲವ್ ಜಿಹಾದ್ ಕಂಟ್ರೋಲ್ ಮಾಡ್ರಿ. ಅಂದ್ರೆ ಅದನ್ನು ಬೇರು ಸಮೇತ ಕಿತ್ತೆ ಒಗಿಬೇಕು ಅಂದ್ರೆ ಜಾಗೃತಿ ಆಗ್ಬೇಕು. ಈ ನಿಟ್ಟಿನಲ್ಲಿ ಅವ್ರು ಏನ್ ಹೇಳಿದಾರೆ ಇವತ್ತು, ಮಠಾಧೀಶರು ಜಾಗೃತಿ ಆಗ್ರಿ, ನೀವು ಧರ್ಮ ಕಾಪಾಡ್ತಿರಲ್ಲ ಮಠಾಧೀಶರು, ಮಠಾಧೀಶರು ನಮ್ಮ ಧರ್ಮದ ಲವ್ ಜಿಹಾದ್ ಅಂತ ತಡೆಯಕ್ ನೀವು ಮುಂದಾಗ್ರಿ ಅಂತ ಆ ಪುಸ್ತಕದಲ್ಲಿ ಇದೆ. ಧರ್ಮ ಕಾಯೋದಂದ್ರೆ ಏನು, ವಚನ ಹೇಳೋದಲ್ಲ. ಇವನ್ನ ತಡಿಗಟ್ಟಬೇಕಿದು ಸಮಾಜಕ್ಕೆ ದೊಡ್ಡ ಪಿಡುಗುದು, ಹಿಂದೂ ಧರ್ಮದ ಆ ಧರ್ಮಕ್ಕೆ ಅಂಟಿಕೊಂಡಂತ ದೊಡ್ಡ ಶಾಪ. ಇದನ್ನ ತಡೆಗಟ್ಟಬೇಕಂದ್ರೆ ನೀವು ಎಚ್ಚೆತ್ತುಕೊಳ್ಬೇಕು. ಇತರ ಧರ್ಮೀಯರು ಎಷ್ಟು ಆ ಧರ್ಮದ ಜಾಗೃತಿಯನ್ನು ಮೂಡಿಸ್ತಾರಲ್ಲ, ಹಂಗೆ ಮಠಾಧೀಶರು ಅದ್ರೊಳಗೆ ಬರ್ದಿದ್ದಾರೆ ಎಲ್ಲಾನು. ಒಟ್ಟಾರೆ ಈ ಹಿಂದೂ ಧರ್ಮ ಗುರುಗಳೇ ಇತ್ತ ಚಿತ್ತ ಹರಿಸಿ ಅಂತ ಹೇಳಿದ್ರು. ಲವ್ ಜಿಹಾದ್ ಈ ಬಗ್ಗೆ ಜಾಗೃತಿ ಮೂಡಿಸಿ, ಮನೆ ಮನೆಯಲ್ಲಿ ಜಾಗೃತಿ ಆಗಬೇಕು, ಮನ ಮನೆಯಲ್ಲಿ ಜಾಗೃತಿ ಆಗಬೇಕು. ಈ ಬಗ್ಗೆ ಬಹಳಷ್ಟು ಎಚ್ಚೆತ್ತುಕೊಳ್ಳಬೇಕು ಹಿಂದೂ ಸಮಾಜ. ಅಂದಾಗ ಮಾತ್ರ ಈ ಲವ್ ಜಿಹಾದ್ ತಡಿಲಿಕ್ಕೆ ಸಾಧ್ಯ. ಇದಕ್ಕೆ ಜಾಗೃತಿ ಮೂಡಿಸ್ಬೇಕು. ಏನಾಗತ್ತೆ ಮುಂದೆ, ಎಂತ ಕಠಿಣ ಪರಿಸ್ಥಿತಿ, ಎಂತ ಅನಾಹುತ, ಎಂತ ಪಂಜರದೊಳಗೆ ಸಿಕ್ಕೊಳ್ತೀರಿ ನೀವು, ಎಷ್ಟು ಸಂಕಟ ಅನುಭವಿಸ್ತೀರಿ, ಈ ಜೀವನದ ಕಥೆನೇ ಮುಗಿಯುತ್ತೆ ನಿಮ್ದು ಅನ್ನೋದನ್ನು ತಿಳಿಸಿ ಹೇಳ್ಬೇಕು. ಪಾಲಕರಾದವರು, ಪೇರೆಂಟ್ಸ್ ತಿಳಿಸ್ಬೇಕು ಇದನ್ನ. ನಿಮ್ಮ ಹೊಣೆಗಾರಿಕೆ ಅದು, ಸಾಮಾಜಿಕ ಬದ್ಧತೆ ಅದು, ಸಮಾಜದ ಹೊಣೆಗಾರಿಕೆನೂ ಹೌದು. ಅಂತ ಹೊಣೆಗಾರಿಕೆ ಕೆಲಸ ಪಾಪ ಮೂರನೇ ವರ್ಷದ ಉಪನಯನ ಮುಂಜುವಿ ಕಾರ್ಯಕ್ರಮದಲ್ಲಿ ಇದನ್ನು ಮಾಡ್ತಾರೆ ಅಂದ್ರೆ ಅವ್ರಿಗೆ ನಾವು ಗ್ರೇಟ್ ಅಂತ ಹೇಳಲೇಬೇಕು, ಸಲ್ಯೂಟ್ ಹೊಡಿಲೇಬೇಕು. ಸೊ ಒಟ್ಟು ಇವತ್ತು ಆ ಲವ್ ಜಿಹಾದ್ ಬಗ್ಗೆ ಬಹಳಷ್ಟು ವಿಷಯಗಳನ್ನ ಆ ಕಾರ್ಯಕ್ರಮದಲ್ಲಿ ಹೇಳಿದ್ರು, ಪುಸ್ತಕಗಳನ್ನ ಹಂಚಿದ್ರು, ಜಾಗೃತಿಯನ್ನ ಮೂಡಿಸಿದ್ರು. ಇದನ್ನು ಇನ್ನಷ್ಟು ಮತ್ತಷ್ಟು ಹೆಚ್ಚಾಗಬೇಕು. ಈ ಜಾಗೃತಿ ಪ್ರತಿ ಮನೆಯಲ್ಲಿ ಮನದಲ್ಲಿ ಉಂಟಾಗಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.